ವೈಲ್ಡ್ ಮಾಸ್ಟರ್ಸ್ ಕ್ಲಬ್ ಕೊಡಗು ವತಿಯಿಂದ ೪ನೇ ವರ್ಷದ ಲೆದರ್ ಬಾಲ್ ಟಿ-20 ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಜನವರಿ ೨ನೇ ವಾರದಿಂದ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕೊಡಗು ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ಲಬ್ನ ಅಧ್ಯಕ್ಷ ರವಿಕಿರಣ್ ತಿಳಿಸಿದರು. ವೈಲ್ಡ್ ಮಾಸ್ಟರ್ಸ್ ಮೊದಲ ವರ್ಷ ರಾಜ್ಯಮಟ್ಟದ ಲೆದರ್ ಬಾಲ್ ಪಂದ್ಯಾವಳಿ, ಎರಡನೇ ವರ್ಷ ರಾಷ್ಟ್ರಮಟ್ಟದ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿತ್ತು. ಮೂರನೇ ವರ್ಷ ಕೋವಿಡ್ ಕಾರಣಾಂತರಗಳಿಂದ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಲೆದರ್ ಬಾಲ್ ಟಿ-10 ಪ್ರೀಮಿಯರ್ ಲೀಗ್ ಅನ್ನು ಪರಿಚಯಿಸಲಾಯಿತು. ಇದೀಗ ನಾಲ್ಕನೇ ವರ್ಷ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕ್ಲಬ್ನ ಸಹ ಕಾರ್ಯದರ್ಶಿ ರಿಷಿತ್ ಮಾದಯ್ಯ ಮಾತನಾಡಿ, ಕ್ರೀಡಾಕೂಟಕ್ಕೆ ಒಂಬತ್ತು ಕ್ರೀಡಾಪಟುಗಳು ಕಡ್ಡಾಯವಾಗಿ ಜಿಲ್ಲೆಯವರಾಗಿರಬೇಕು. ಮತ್ತಿಬ್ಬರು ಆಟಗಾರರು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಯಾವುದೇ ಆಟಗಾರರನ್ನು ಸೇರಿಸಿಕೊಳ್ಳಬಹುದಾಗಿದೆ. ಕೊಡಗಿನಲ್ಲಿ ಈ ರೀತಿಯ ಪ್ರಯತ್ನ ಪ್ರಥಮವಾಗಿದೆ. ನಾಲ್ಕನೇ ಆವೃತ್ತಿಯಲ್ಲಿ ಎಂಟು ಫ್ರಾಂಚೈಸಿ ತಂಡಗಳು ಭಾಗವಹಿಸಲಿದ್ದು, ಕೊಡಗಿನ ಕಿರಿಯ ಮತ್ತು ಹಿರಿಯ ಪ್ರತಿಭೆಗಳಿಗೆ ಇದೊಂದು ಉತ್ತಮ ಅವಕಾಶವಾಗಿದೆ ಎಂದರು. ಆಟಗಾರರ ಹೆಸರನ್ನು ನೋಂದಾಯಿಸಿಕೊಳ್ಳಲು ಡಿಸೆಂಬರ್ 27 ಕೊನೆಯ ದಿನವಾಗಿದೆ. ಡಿಸೆಂಬರ್ 30ರ ಒಳಗೆ ತಂಡಗಳ ಹರಾಜು ಪ್ರಕ್ರಿಯೆ ನಡೆಯಲಿದೆ ಎಂದು ವಿವರಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಕುಟ್ಟಣ್ಣ ಪ್ರಶಾಂತ್ 7019671130, ರಿಷಿತ್ ಮಾದಯ್ಯ 9972376151, ಪ್ರಿನ್ಸ್ ಕುಶಾಲಪ್ಪ 8660723170 ಸಂಪರ್ಕಿಸಬಹುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕ್ಲಬ್ನ ಉಪಾಧ್ಯಕ್ಷರಾದ ಸುಜಿತ್, ಪ್ರಿನ್ಸ್ ಕುಶಾಲಪ್ಪ, ಕಾರ್ಯದರ್ಶಿ ಕುಟ್ಟಣ್ಣ ಪ್ರಶಾಂತ್, ನಿರ್ದೇಶಕರಾದ ಸಲೀಂ ಉಪಸ್ಥಿತರಿದ್ದರು.
ಒಂದು ಒಳ್ಳೆಯ ವ್ಯವಸ್ಥೆ ಇಲ್ಲ. ನೆಟ್ಸ್ ಆಗಲಿ ಯಾವುದು ಕೂಡ ಒಳ್ಳೆಯ ವ್ಯವಸ್ಥೆ ಇಲ್ಲ. ನಾವು ಇಲ್ಲಿಂದ ಸ್ವಲ್ಪ ನಮ್ಮ ಅಕ್ಕಪಕ್ಕದ ಜಿಲ್ಲೆ ಕಡೆ ನೋಡಿದ್ರೆ ಸಹ, ಹಾಸನ, ಶಿವಮೊಗ್ಗ ಕಡೆ ನೋಡಿದ್ರೆ ಅಲ್ಲಿ ನೆಟ್ಸ್ಗಳು ಹೋಗ್ಲಿ, ಸಿಂಥೆಟಿಕ್ ಪಿಚ್ಗಳೇ, ಮೂರು ನಾಲ್ಕು ಸಿಂಥೆಟಿಕ್ ಪಿಚ್ಗಳಿದೆ ಆ ಜಿಲ್ಲೆಗಳಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಒಂದು ಸಿಂಥೆಟಿಕ್ ಪಿಚ್ ಇಲ್ಲ. ಅದರ ಅವಶ್ಯಕತೆ ಬಹಳಷ್ಟಿದೆ. ನಾವು ಈಗಲೂ ಕೊಡಗಿನಲ್ಲಿ ಹಳೆಯ ಮಾದರಿಯ ಮ್ಯಾಟ್ ಕ್ರಿಕೆಟಿಂಗ್ನೇ ಆಡ್ತಾ ಇದ್ದೀವಿ. ಸೊ ನಮ್ಮ ಇಲ್ಲಿಗೆ ಒಂದು ಉತ್ತಮವಾದ ಕ್ರಿಕೆಟ್ ಬೇಕಾದ್ರೆ ಒಂದು ಸಿಂಥೆಟಿಕ್ ಪಿಚ್ ಆಗಬೇಕು. ಮಕ್ಕಳು ಅದರಲ್ಲಿ ಆಡಿದ್ರೆ ಮಾತ್ರ ಅವರು ಇನ್ನು ಮುಂದೆ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಹೋಗೋಕೆ ಒಂದು ಅವಕಾಶ. ಅದಕ್ಕೆ ಇನ್ನಾದರೂ ಜಿಲ್ಲಾಡಳಿತ ಹಾಗೂ ಜಿಲ್ಲೆಯ ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ಯುವ ಪ್ರತಿಭೆಗಳಿಗೆ ಹೆಚ್ಚಿನ ಗಮನ, ಹೆಚ್ಚಿನ ಉತ್ತೇಜನ ನೀಡಬೇಕು, ಹಾಗೆ ಪ್ರೋತ್ಸಾಹ ನೀಡಬೇಕು ಅಂತ ನಾವು ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತಿದ್ದೀವಿ.